ಆತ್ಮೀಯ ವೀಕ್ಷಕರಿಗೆಲ್ಲ Buy to Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನ್ಯಾಷನಲ್ ಹೈವೇಯಿಂದ ಸ್ವಲ್ಪ ದೂರನೇ ಇರುವಂತಹ ಒಂದು ರೆಸಿಡೆನ್ಷಿಯಲ್ ಲ್ಯಾಂಡನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಜಾಗದ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ ಇಪ್ಪತ್ತು ಸೆನ್ಸ್ ಇರುವಂಥದ್ದು, ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಎಂಟು ಸಾವಿರದ ಏಳ್ನೂರು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಇದೊಂದು ಒಳ್ಳೆಯ Residential area ಕೂಡ ಆಗಿದ್ದು ಇಲ್ಲಿ ಜಾಗದ ಸುತ್ತ ನಿಮಗೆ ಸಾಕಷ್ಟು ಮನೆಗಳು ಕೂಡ ಈಗ ಕಾಣಿಸ್ತದೆ. ಹಾಗೇನೆ ಇಲ್ಲಿ ಸುಮಾರು ಮನೆಗಳು ಕೂಡ ಕನ್ಸ್ಟ್ರಕ್ಷನ್ ಆಗಿ ಇಲ್ಲಿ ವಾಸ ಕೂಡ ಇದ್ದಾರೆ. So electricity and water supply connection ಕೂಡ ನೀವು ಈಸಿಯಾಗಿ ತಗೊಳ್ಬಹುದು. ಮೇನ್ ರೋಡಿಂದ ಕೇವಲ ಮುನ್ನೂರು ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವಂತಹ ಈ ಒಂದು ಪ್ರಾಪರ್ಟಿ ಬಹಳ ಚೆನ್ನಾಗಿದೆ. ಹಾಗೆಯೇ ಪ್ರಾಪರ್ಟಿಯ ಬಳಿ ಟ್ವೆಂಟಿ ಫೀಟ್ ರೋಡ್ ಕೂಡ ಇರ್ತದೆ. ಸೊ ರೋಡ್ ಕನ್ವೀನಿಯೆಂಟ್ ಅಂತ ನೋಡೋದಾದ್ರೆ ತುಂಬಾನೇ ಚೆನ್ನಾಗಿದೆ. ಈಗ ನೀವು ನೋಡ್ತಾ ಇರುವಂತಹ ಈ ಒಂದು ಪ್ರಾಪರ್ಟಿಯ ನಿಯರ್ ಬೈ ಯಾವುದೆಲ್ಲ ಫೆಸಿಲಿಟಿ ಇದೆ ಅಂತ ನೋಡೋದಾದರೆ ullal taluk office ಕೇವಲ four hundred metre, Kanachur hospital and research centre five hundred metre, Kunil primary school, high school, Kunil P U college and women degree college hundred metre and finally N H seventeen just ಈ ಪ್ರಾಪರ್ಟಿಯಿಂದ ಫೈವ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರ್ತದೆ. ವೀಕ್ಷಕರೇ, ನೀವು ಯಾರಾದರೂ ಒಂದು ಒಳ್ಳೆಯ ಕಡೆ ಲ್ಯಾಂಡನ್ನು ಬೈ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಥವಾ ಜಸ್ಟ್ ಲ್ಯಾಂಡಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈ ಒಂದು ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. Because ಇಲ್ಲಿ ನಿಮಗೆ ನಿಯರಲ್ಲಿ ಎಲ್ಲ ಥರ ಫೆಸಿಲಿಟಿಗಳು ಕೂಡ ಇರ್ತದೆ ಆ್ಯಂಡ್ ಈ ಒಂದು ಏರಿಯಾ ಕೂಡ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದ್ದು ಸಾಕಷ್ಟು ಪ್ರಾಪರ್ಟಿ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಇಲ್ಲಿ ಟೋಟಲ್ ಆಗಿ ಇಪ್ಪತ್ತು ಸೆನ್ಸ್ ಜಾಗ ಮಾರಾಟಕ್ಕೆ ಇದ್ದರೂ ಕೂಡ ನಿಮಗೇನಾದರೂ ಸಪೋಸ್ ಹತ್ತು ಸೆನ್ಸ್ ಮಾತ್ರನೇ ಬೇಕಿದೆ ಅಂತಾದರೆ ಓನರ್ ಅವರು ಈ ಒಂದು ಜಾಗವನ್ನು ಪಾರ್ಟಿಷನ್ ಮಾಡಿ ನಿಮಗೆ ಹತ್ತು ಸೆನ್ಸ್ ಕೂಡ ಮಾರಾಟ ಮಾಡ್ತಾರೆ. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆ, ಜಾಗ, ಫ್ಲ್ಯಾಟು, ಸೈಟುಗಳನ್ನು ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾವು ಡಿಸ್ಪ್ಲೇ ಮೇಲೆ ಕೊಡ್ತಾ ಇರುವಂತಹ ನಂಬರ್ಗೆ ಈಗಲೇ ವಾಟ್ಸಪ್ ಮಾಡಿ. ಈ ಜಾಗದ ಮೇನ್ ಗೇಟ್ ಆಪೋಸಿಟಲ್ಲಿ ನಾವು ಸಾಕಷ್ಟು ಮನೆಗಳು ಹಾಗೆ ನಿಯರ್ ಬೈ ಸ್ಕೂಲ್, ಕಾಲೇಜ್ ಮುಂತಾದವುಗಳನ್ನು ನೋಡಿದರೆ ನೆಕ್ಸ್ಟ್ ಜಾಗದ ಡೌನಲ್ಲಿ ನಮಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಗ್ರೀನರಿ ಪ್ಲಸ್ ಸನ್ಸೆಟ್ ವ್ಯೂ ಕೂಡ ಕಾಣಿಸ್ತದೆ. ಸೊ ಈ ಒಂದು ಸೂರ್ಯಾಸ್ತ ದೃಶ್ಯ ನೋಡುಗರ ಗಮನ ಸೆಳೆಯೋದ್ರಲ್ಲಿ ಕೂಡ ಒಂದು ಹೈಲೈಟ್ ಆಗಿರ್ತದೆ. ಹಾಗೆಯೇ ಇಂತಹ ಸುಂದರ ದೃಶ್ಯ ನೋಡಲು ಸಾಕಷ್ಟು ಜನ ಇಷ್ಟಪಡ್ತಾರೆ. ಹಾಗಾಗಿ ಇಂತಹ ಒಂದು ಒಳ್ಳೆಯ ಕ್ಲೈಮೇಟ್ ಇರುವಂತಹ ಪ್ರಾಪರ್ಟಿಯನ್ನು ನೀವೇನಾದರೂ ಬೈ ಮಾಡಿ ಇಲ್ಲಿ ಒಂದು ಒಳ್ಳೆಯ ರೆಸಾರ್ಟನ್ನು ಸ್ಟಾರ್ಟ್ ಮಾಡ್ತೀರಾ ಅಂತಂದರೆ ಬಿಸ್ನೆಸ್ ವೇಯಿಂದ ಕೂಡ ಇದು ತುಂಬಾ ಚೆನ್ನಾಗಿ ರನ್ ಆಗ್ತದೆ.
ಕೆಲವೊಂದು ಪ್ರಾಪರ್ಟಿಗಳನ್ನು ನಾವೆಲ್ಲರೂ ಕೂಡ ನೋಡಿರ್ತೇವೆ. ಅಲ್ಲಿ ಸಾಕಷ್ಟು ಗಿಡ ಮರಗಳೆಲ್ಲ ಬೆಳೆದು ಅಲ್ಲಿ ಜಾಗವನ್ನು ಖರೀದಿ ಮಾಡುವಂತಹ ಬೈಯರ್ ಅವರು ಎಕ್ಸ್ಟ್ರಾ ಖರ್ಚು ಮಾಡಿ ಪ್ರಾಪರ್ಟಿಯನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡಿಸ್ಬೇಕಾಗ್ತದೆ. ಆದರೆ ಈ ಒಂದು ಪ್ರಾಪರ್ಟಿ ಏನು ನೋಡ್ತಾ ಇದ್ದೀರಾ, ಇಲ್ಲಿ ನಿಮಗೆ ಆ ಥರ ಸಮಸ್ಯೆನೇ ಇಲ್ಲ. Because owner ಅವರು ಆಲ್ರೆಡಿ ಈ ಒಂದು ಪ್ರಾಪರ್ಟಿಯನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಸೊ ಇದು ಕೂಡ ನಿಮಗೆ ಏನೋ ಪರ್ಚೇಸ್ ಮಾಡ್ತೀರಾ land ಅಂಥವರಿಗೆ ಇದೊಂದು ಪ್ಲಸ್ ಪಾಯಿಂಟ್ ಆಗಿರ್ತದೆ. ಎನಿವೇಸ್, ಈ ಒಂದು ಪ್ರಾಪರ್ಟಿ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ನಿಯರ್ ನಾಟೆಕಲ್, deralakatte, ಮಂಗಳೂರಿನಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು ಒನ್ ಕ್ರೋರ್ ಟೆನ್ ಲ್ಯಾಕ್ ಹೇಳ್ತಾರೆ, ಹಾಗೆ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಓನರ್ ನಂಬರನ್ನು ಶೋ ಮಾಡ್ತಾ ಇದ್ದೇವೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟ್ ಓನರ್ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ವಿಡಿಯೋ ಕೆಳಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಳು ನಿಮಗೆ ಬರ್ತದೆ. ಆಗ ನೀವು ಕೂಡ ತಕ್ಷಣ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಮತ್ತೊಮ್ಮೆ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.